ಬಳೆನೂ ಬಂದಿದೆ. ಈ ಥರ ಗ್ರೀನ್ ಮ್ಯಾಟ್ ಕಟ್ಟಿದ್ದಾರೆ. ಗ್ರೀನ್ ಮ್ಯಾಟ್ ಕಟ್ಟೋದ್ರಿಂದ ಏನಾಗುತ್ತಪ್ಪ ಅಂದರೆ ಚೆನ್ನಾಗಿ ಗಾಳಿನೂ ಆಡುತ್ತೆ, ಬಿಸಿಲು ಬೀಳಲ್ಲ. ನೋಡ್ಬೋದು ನೀವು. ನೋಡಿ, ಚೆನ್ನಾಗಿ ಗಾಳಿ ಆಡುತ್ತೆ, ಯಾವುದೇ ಕಾರಣಕ್ಕೂ ಬಿಸಿಲು ಬೀಳಲ್ಲ. ನೋಡ್ಬೋದು ನೀವು. ನೋಡಿ, ಇಷ್ಟೊಂದು ಬಿಸಿಲಿದ್ರೂ ಸುಣ್ಣ ಹೊಡೆದಿದ್ದಾರೆ, ಗ್ರೀನ್ ಮ್ಯಾಟ್ ಕಟ್ಟಿದ್ದಾರೆ. ಏನಾಗುತ್ತಪ್ಪ ಅಂತಂದರೆ ನೋಡಿ, ಈ ಥರ ಎಲ್ಲ ಗ್ರೀನ್ ಮ್ಯಾಟಲ್ಲಿ ಗ್ಯಾಪ್ ಇರೋದ್ರಿಂದ ನೋಡಿ, ಇದೆಲ್ಲ ಇಲ್ಲಿ ಈ ಥರ ಗ್ಯಾಪ್ ಇರೋದ್ರಿಂದ ಚೆನ್ನಾಗಿ ಗಾಳಿನೂ ಆಡುತ್ತೆ, ಯಾವುದೇ ಥರ ಪ್ರಾಬ್ಲಮ್ಮು ಆಗಲ್ಲ. ನೋಡ್ಬೋದು ನೀವು. ಎಷ್ಟೇ ಬಿಸಿಲು ಬಿದ್ದರೂ ನೋಡಿ, ಲಾಸ್ಟ್ನೇ ಸಾಲು ನೀವು ನೋಡ್ಬೋದು, ಇತ್ಲಾಗೆಲ್ಲ ಫುಲ್ ಖಾಲಿ ಇದೆ ಜಾಗ, ಇದು ಲಾಸ್ಟ್ನೇ ಸಾಲು ನೋಡಿ. ಆದ್ರೂ ನೋಡಿ ನೋಡಿ ಒಂಬಳೆ ಹೆಂಗೆ ಬಂದಿದೆ ನೋಡ್ಬೋದು ನೀವು. ನೋಡಿ ಒಂಬಳೆ ಇಷ್ಟೊಂದು ಬಿಸಿಲಿದ್ರೂ ಬೇರೆ ಹೊಲದೊಳಗೆಲ್ಲ ಒಣಗಿರ್ತವೆ ಅಡಿಕೆ ಕುಂಚಿಗೆ. ಬಟ್ ನೋಡಿ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ನಾನು ತಿಳಿದ್ರ ಮಟ್ಟಿಗೆ ಇದೇ ಕಾರಣ ಅನಿಸುತ್ತೆ, ಯಾಕಂದರೆ ಬಿಸಿಲು ಬೀಳ್ತಿಲ್ಲ ಅಂತ ಇದು ಸುಣ್ಣನೂ ಬಳದಿದ್ದಾರೆ, ಗ್ರೀನ್ ಮ್ಯಾಟ್ ಕಟ್ಟಿದ್ದಾರೆ. ಗ್ರೀನ್ ಮ್ಯಾಟ್ ಕಟ್ಟೋದ್ರಿಂದ ಏನಾಗುತ್ತಪ್ಪ ಅಂದರೆ ಚೆನ್ನಾಗಿ ಗಾಳಿನೂ ಆಡುತ್ತೆ. ನೋಡಿ ನೀವು ನೋಡ್ಬೋದು. ಆಮೇಲೆ ಇನ್ನೊಂದು ನೋಡಿ, ಈ ಕಡೆ ಲಾಸ್ಟ್ ಇದು ನೋಡಿ, ಆ ಕಡೆ ಅಲ್ಲಿ ನೋಡ್ಬೋದು ನೀವು, ಆ ಕಡೆನೂ ಆ ಕಡೆನೂ ಕಾಣ್ತವೆ ಗ್ರೀನ್ ಮ್ಯಾಟ್ ಅಲ್ಲಿ ಕಟ್ಟಿದ್ದಾರೆ ಆ ಕಡೆಗೆ. ನೋಡಿ, ಆ ಕಡೆಗೆ ಕಟ್ಟಿದ್ದಾರೆ ಲಾಸ್ಟಿಗೆ. ನೋಡಿ ಅಲ್ಲಿ ಲಾಸ್ಟಿಗೆ ಕಟ್ಟಿ, ಆ ಕಡೆ ಲಾಸ್ಟಿನ ಸಾಲಿಗೆ ಕಟ್ಟಿದ್ದಾರೆ. ಏನಾಗುತ್ತಪ್ಪ ಅಂತಂದರೆ ಈಗ ಹಿಂಗೆ ಗ್ರೀನ್ ಮ್ಯಾಟ್ ಕಟ್ಟಿದಾಗ ಚೆನ್ನಾಗಿ ಗಾಳಿನೂ ಆಡುತ್ತೆ, ಯಾವುದೇ ಥರದ್ದು ಬಿಸಿಲು ಬೀಳಲ್ಲ. ಆಮೇಲೆ ಇನ್ನೊಂದು ಗಿಡನೂ ತಂಪಾಗಿರುತ್ತೆ. ಇದು ಗ್ರೀನ್ ಮ್ಯಾಟ್ ಅಂದರೆ ಇದು ಇದೇನು ಇರೋದಲ್ಲ, ಇನ್ನು ಫೈಬರ್ ಅಲ್ಲ, ಇದು ಜಸ್ಟ್ ಕವರ್ ಟೈಪ್ ಇದೆ. ಕವರ್ ಅಂದರೆ ಇದು ಎಲ್ಲ ನೋಡಿ, ಇದು ದಾರದಂಥದ್ದು ಇದು. ಹಂಗಾಗಿ ಸಮಸ್ಯೆ ಏನೂ ಆಗಲ್ಲ, ಕುಂಚ್ಕೊಂಡು ಚೆನ್ನಾಗಿ ಬರ್ತಿದ್ದಾವೆ ನೋಡಿ. ಈ ಗರಿ ಒಣಗಿದೆ, ಬಟ್ ಗಿಡಕ್ಕೇನೂ ಆಗಿಲ್ಲ. ನೋಡ್ಬೋದು ನೀವು. ನೋಡಿ ಪ್ರತಿಯೊಂದು ಗಿಡಕ್ಕೂ ಪ್ರತಿಯೊಂದು ನೋಡಿ, ಫಸ್ಟಿಂದ ಹಿಡಿದು ಲಾಸ್ಟ್ ತನಕನೂ ಗ್ರೀನ್ ಮ್ಯಾಟ್ ಕಟ್ಟಿದ್ದಾರೆ. ಯಾಕಂದರೆ ಇದು ಲಾಸ್ಟ್ ಈ ಕಡೆ ಹೊಲದಾಗೆ ಈ ಕಡೆ ಬಿಸಿಲು ಬೀಳುತ್ತೆ, ಜಾಸ್ತಿ ಬಿಸಿಲು ಬೀಳುತ್ತೆ ಅನ್ನೋ ಕಾರಣಕ್ಕೆ ಗ್ರೀನ್ ಮ್ಯಾಟ್ ಕಟ್ಟಿದ್ದಾರೆ. ಅದು ಅವರು ಏನು ಕುತ್ತಿಗೆ ಹಗ್ಗ ಬಿಗ್ದಂಗೆ ಬಿಗದಿಲ್ಲ, ಎಷ್ಟು ಬೇಕು ಅಷ್ಟೇ ಕಟ್ಟಿದ್ದಾರೆ. ನೋಡಿ ಇಲ್ಲೇ ತನಕನೂ ಕಟ್ಬೋದಿತ್ತು ಕಟ್ಟೋದಾಗಿದ್ದರೆ. ಬಟ್ ಏನಾಗುತ್ತೆ ಅವರು ಅಂತಂದರೆ ಏನು ತೊಂದರೆ ಆಗಬಾರ್ದು ಗಿಡಕ್ಕೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪನೇ ಕಟ್ಟಿದ್ದಾರೆ. ಅದರಿಂದ ಏನು ಸಮಸ್ಯೆ ಆಗಲ್ಲ. ನೋಡಿ ನೀವು ತೋರಿಸ್ತಿದ್ದೀನಿ, ಅಷ್ಟು ಹೊಲನೇ ತೋರಿಸ್ತೀನಿ ನೋಡಿ. ಯಾವುದೇ ಕಾರಣಕ್ಕೂ ಯಾವುದೂ ತೊಂದರೆ ಆಗಲ್ಲ. ಏನಾಗುತ್ತಪ್ಪ ಅಂದರೆ ದಿಮ್ಮನೆ ಬಿಗಿದು ಕಟ್ಟಿದಾಗ ಗಿಡ ಉಸಿರಾಡಲ್ಲ, ತೊಂದರೆ ಆಗುತ್ತೆ ಅನ್ಕೋಬೋದು. ಬಟ್ ಆ ಥರ ತೊಂದರೆ ಏನಿಲ್ಲ.
ನೋಡ್ಬೋದು ನೀವು, ಪ್ರತಿಯೊಂದು ಗಿಡನ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಸುಣ್ಣ ಬಳ್ದಿದ್ದಾರೆ ನೋಡಿ. ನನ್ನ ತೋಟದಲ್ಲಿ ಏನಾಗುತ್ತಪ್ಪ ಅಂದರೆ ಈ ಈ ಗರಿ ಅಡಿಕೆ ಪಟ್ಟೆ ಕಿತ್ತು ಸುಣ್ಣ ಹೊಡೆದಿರಲ್ಲ ಇವರು, ಕ್ಲೀನಾಗಿ ಅಡಿಕೆ ಪಟ್ಟೆ ಎಲ್ಲ ಕಿತ್ತು ಸುಣ್ಣ ಹೊಡೆದಿದ್ದಾರೆ ನೋಡಿ. ಹಂಗಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲ ಅನಿಸುತ್ತೆ ನೋಡಿ. ಇದ್ರ ಪಕ್ಕದ ಗಿಡನೇ ಇದು, ಇದೇನು ತೊಂದರೆ ಆಗಿಲ್ಲ ನೋಡಿ. ಇಲ್ಲೇ ಮ್ಯಾಟ್ ಕಟ್ಟಿದ್ದಾರೆ, ಇದ್ರ ಪಕ್ಕದ ಗಿಡನೇ ಇದೇನು ತೊಂದರೆ ಆಗಿಲ್ಲ. ನೋಡ್ಬೋದು ನೀವು, ಈ ಕಡೆ ಯಾವುದೂ ತೊಂದರೆ ಆಗಿಲ್ಲ, ಎಲ್ಲ ಚೆನ್ನಾಗಿದೆ ನೋಡಿ, ಎಲ್ಲ ಚೆನ್ನಾಗಿದೆ. ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ ಅನಿಸುತ್ತೆ. ಚೆನ್ನಾಗಿರಲಿ, ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ತೋಟದ ರೈತರು, ಒಳ್ಳೆ ಐಡಿಯಾ.